ಅಂಡ್ ಈಗ ನಮ್ಮ ಹುಡುಗರು ಹಿಂದ್ಗಡೆ ಕೂತವ್ರೆ ಕಡೆಯಲ್ಲಿ ಅವ್ರಿಗೊಂದು ಡೈಲಾಗ್ ಹೊಡಿಲೇಬೇಕು. ನಾನು ಹೊಡಿಲಿಲ್ಲ ಅಂದ್ರೆ ಅವ್ರು ಬಿಡಲ್ಲ ನನಗೆ. ಗುಂಪಲ್ಲಿದ್ರು ಗುರ್ತಿಡಿಯೋ ಹೈಟು, ಹುರಿ ಮೀಸೆ, ಹದ್ದಿನ ಕಣ್ಣು, ಸೊಗಡು ತುಂಬಿರೋ ರಗಡ್ body. My name is ಅಯೋಗ್ಯ. My name is my name is. ಈಗ ಇನ್ನೊಂದಿದೆ, ಕಾವ್ಯಾಶ ಅವ್ರು ಅವಾಗಿಂದ ಡೈಲಾಗ್ ಹೊಡೀರಿ ಡೈಲಾಗ್ ಹೊಡೀರಿ ಅಂತ ಕೇಳ್ತಾವ್ರೆ. ಮೇಡಮ್ ಈಗ ಒಂದು ಡೈಲಾಗ್ ರೆಡಿ ಮಾಡಿದ್ದೀನಿ, ಈಗ ಅವ್ರು ಖುಷಿ ಪಡ್ತಾರೆ ನೋಡಿ. ನೋಡ್ತೀರಾ ಈಗ ಹೆಂಗ್ ಖುಷಿ ಪಡ್ತಾರೆ ಅಂತ? ಯಾರಲ್ಲ ಇವಳು ಹುಡುಗಿ ದೆವ್ವ ಇದ್ದಂಗೆ ಅವಳು ಒಂದು ಮಣ ಮೇಕಪ್ ಹಾಕೊಂಡು. ಯಾರಲ್ಲ ಇವಳು ಹುಡುಗಿ ದೆವ್ವ ಇದ್ದಂಗೆ ಅವಳೆ ಒಂದು ಮಣ ಮೇಕಪ್ ಹಾಕೊಂಡು. ಸಾಕ, ಇನ್ನೇನಾರು ಬೇಕಾ?
ಬೇಡಗ್ಲು ಬೇಡ ಸರ್, ಹೋಗ್ಲಿ, ನನ್ನ ಜೊತೆ ಸ್ಟೆಪ್ ಹಾಕ್ಬಿಡ್ತೀರಾ ಹಂಗೆ? ನನ್ನ ಫೇವ್ರೇಟ್ ಸಾಂಗು ಏನಮ್ಮಿ ಏನಮ್ಮಿ ಏನಮ್ಮಿ.
ಯಾವ ಯಾವ ಹಾಡಿಗೆ ಸ್ಟೆಪ್ ಹಾಕ್ಬೇಕಾ? ರ
ಓಕೆ, ನಾನು ಓಕೆ. ಇನ್ನ ಒಂದ್ ನಾಲ್ಕು ಜನ ಹುಡುಗಿರ್ನ ಕರೆದ್ಬಿಡ್ಲಾ ಸ್ಟೇಜ್ ಮೇಲೆ?
ಅಲ್ಲ, ರಚಿತಾ ರಾಮ್ ಅವ್ರು ಇದ್ದಿದ್ರೆ ಆಗ್ತಿದ್ದೆ. ನೀವು ಈಗ ರಚಿತಾ ರಾಮನ್ನ ನಿಮ್ಮನ್ನ ನಿಮ್ಮ ನೋಡ್ಕೊಂಡೆ ರಚಿತಾ ರಾಮ್ ಅಂದ್ಕೊಂಡು ಆಗ್ತೀನಿ ಬಿಡಿ.
ಸರ್, ಇನ್ನೂ ಒಂದ್ ನಾಲ್ಕು ಜನ ಹುಡುಗಿರ್ನ ಕರೆದ್ಬಿಡ್ಲಾ ಸ್ಟೇಜ್ ಮೇಲೆ?
ಏ ಬರಲಿ, ನನಗೇನು ತೊಂದರೆ ಇಲ್ಲ.
ಯಾರು ಸತೀಶ್ ಸರ್ ಜೊತೆ ಡಾನ್ಸ್ ಮಾಡಕ್ಕೆ ನಾಲ್ಕು ಜನ ಯಾರು?
ಓ ಬನ್ರಪ್ಪ.
ನಾಲ್ಕು ಜನ. ಫಸ್ಟ್ ಯಾರು ಸ್ಟೇಜ್ ಮೇಲೆ ಬರ್ತೀರೋ ಅವರು.